ಮಹಾರಾಜ, ನಿನ್ನ ಪುತ್ರರ ವಿವಾಹ ಕುರಿತು ನಿನಗಿದ್ದ ಆತಂಕಗಳೆಲ್ಲವೂ ದೂರವಾಗಿ ಈಗ ನಿನ್ನ ಮನಸ್ಸಿಗೆ ಸಮಾಧಾನವಾಗಿರುವುದಷ್ಟೇ.
ಮುನಿವರ್ಯ, ದೈವಾನುಗ್ರಹದಿಂದ, ತಮ್ಮಂತಹ ಮುನಿಶ್ರೇಷ್ಠರ ಆಶೀರ್ವಾದದಿಂದ ನನ್ನ ಆತಂಕವೆಲ್ಲವೂ ದೂರವಾಗಿದೆ. ಈಗ ನನಗಿರುವ ಮಹದಾಸೆ ದೊಡ್ಡದೊಂದು ಹೊಣೆಗಾರಿಕೆ. ಅದೇನೆಂದರೆ,
ಸಾವಧಾನ ಮಹಾರಾಜ, ಸಾವಧಾನ. ಈ ನಿನ್ನ ಅಪೇಕ್ಷೆಯನ್ನು ಪ್ರಕಟಪಡಿಸಲು ಇನ್ನೂ ಸಾಕಷ್ಟು ಸಮಯವಿದೆ. ಈಗ ತಾನೇ ನಿನ್ನ ಪುತ್ರರು ವಿವಾಹವಾಗಿ ಗೃಹಸ್ಥ ಜೀವನಕ್ಕೆ ಕಾಲಿಡುತ್ತಿರುವಾಗ ಸದ್ಯದ ಪರಿಸ್ಥಿತಿಯಲ್ಲಿ ನಿನ್ನ ಹೊಣೆಗಾರಿಕೆಗಳು ಬೇರೆ ಇದೆ.
ಗುರುವರ್ಯ, ಅನೇಕ ಮಹತ್ ಸಂದರ್ಭಗಳಲ್ಲಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಬೇಕೆಂದು ತಿಳಿಯದೆ ಗೊಂದಲದಲ್ಲಿದ್ದಾಗ ತಾವು ಮಾರ್ಗದರ್ಶನವನ್ನು ನೀಡಿ ಆ ಕಾರ್ಯ ನನ್ನಿಂದ ಸುಸೂತ್ರವಾಗಿ ನಡೆಯುವಂತೆ ಮಾಡಿದಿರಿ. ಈಗಲೂ ಸಹ ನನ್ನ ಮನದ ಅಪೇಕ್ಷೆಗಳಿಗಿಂತ ನಾನು ಮಾಡಬೇಕಾದ ಕಾರ್ಯವೇ ಬೇರೆ ಎಂದು ತಿಳಿದಿದ್ದರೆ ಖಂಡಿತವಾಗಿಯೂ ತಿಳಿಸಿ ಆ ಕಾರ್ಯವನ್ನು ನಾನು ಮಾಡಲು ಸಿದ್ಧನಾಗಿದ್ದೇನೆ.
ಹಾಗೆಯೇ ಆಗಲಿ ಮಹಾರಾಜ. ಸದ್ಯಕ್ಕೆ ನಿನ್ನ ಪುತ್ರರು ತಮ್ಮ ಸತಿಯರೊಡನೆ ಕೆಲವು ವರ್ಷಗಳ ಕಾಲ ರಾಜ್ಯಭಾರದ ಯಾವ ಹೊರೆಯೂ ಇಲ್ಲದೆ ಸಂತೋಷದಿಂದ ಕಾಲ ಕಳೆಯಲಿ.